ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಎಸ್ ಜೆಡ್ ಟೊಮೆಟೊ ವ್ಯಾಪಾರಿಗೆ ವಂಚನೆ, ನಲವತ್ತೆಂಟು ಲಕ್ಷ ಐವತ್ತೈದು ಸಾವಿರ ವಂಚಿಸಿದವರ ವಿರುದ್ಧ ಪ್ರಕರಣ ದಾಖಲು. ನನ್ನನ್ನು ನಂಬಿಸಿ ನನ್ನ ಬಳಿ ನಲವತ್ತೆಂಟು ಲಕ್ಷ ಐವತ್ತೈದು ಸಾವಿರ ಬೆಲೆ ಬಾಳುವ ಟೊಮೆಟೊವನ್ನು ಖರೀದಿ ಮಾಡಿಕೊಂಡು ಹೋಗಿ ನನಗೆ ಹಣವನ್ನು ವಾಪಸ್ ಕೊಡದೆ ಮೋಸ ಮಾಡಿರುವ ವಿರುದ್ಧ ಚಿಂತಾಮಣಿ ನಗರದ ಎ ಪಿ ಎಂ ಸಿ ಮಾರುಕಟ್ಟೆಯ ಎಸ್ ಜೆಡ್ ಟೊಮೆಟೊ ವ್ಯಾಪಾರಿ, ನಗರದ ಕೆ ಜಿ ಎನ್ ಬಡಾವಣೆಯ ನಿವಾಸಿ ಮೊಹಮ್ಮದ್ ಶಬೀರುದ್ದೀನ್ ನೀಡಿದ ದೂರಿನ ಮೇಲೆ ಆರ್ ಎಂ ಮೆಹ್ತಾ ಬಾವುಸ, ನಿತಿನ್ ಮೆಹ್ತಾ ಬಾವುಸ ಮತ್ತು ಭಗಾವತ್ ದತ್ತು ಸರ್ಮ ಸರ್ಮಲೆರವರ ಮೇಲೆ ಫೆಬ್ರವರಿ ಇಪ್ಪತ್ತೈದರಂದು ಪ್ರಕರಣ ದಾಖಲಾಗಿದೆ. ಅವರು ಸಲ್ಲಿಸಿರುವ ದೂರಿನಲ್ಲಿ, ನಮ್ಮ ಬಳಿ ಸುಮಾರು ಹನ್ನೆರಡು ವರ್ಷಗಳಿಂದ ಮಹಾರಾಷ್ಟ್ರದ ಸಂಗಮನೇರ್ನ ನಿವಾಸಿಯಾದ ಭಗವತ್ ದತ್ತು ಸರ್ಮಲೆ ಕೆಲಸ ಮಾಡಿಕೊಂಡಿರುತ್ತಾನೆ. ಕಳೆದ ವರ್ಷ ಜುಲೈ ಮೂರರಂದು ನಮ್ಮ ಬಳಿ ಕೆಲಸ ಮಾಡುವ ಭಗವತ್ ದತ್ತು ಸರ್ಮಲೆರವರು ಮಹಾರಾಷ್ಟ್ರದ ಸಂಗಮನೇರ್ನ ವಾಸಿಯಾದ ಆರ್ ಎಂ ಮಹೇತ್ರ ಬಾವ್ಸರ್ ಅವರನ್ನು ಫೋನ್ನಲ್ಲಿ ನನಗೆ ಪರಿಚಯ ಮಾಡಿಕೊಟ್ಟ ನಂತರ ಅವರ ತಮ್ಮನಾದ ನಿತಿನ್ ಮೆಹ್ತಾರವರನ್ನು ನನ್ನ ಬಳಿ ಕರೆದುಕೊಂಡು ಬಂದು ನಮಗೆ ಪರಿಚಯ ಮಾಡಿಕೊಟ್ಟು, ಈತನ ಅಣ್ಣ ಆರ್ ಎಂ ಮೆಹ್ತಾ ಬಾವ್ಸ್ರವರ ನನ್ನ ಸ್ನೇಹಿತನಾಗಿದ್ದು, ಆತನು ದೊಡ್ಡ ಟೊಮೆಟೊ ವ್ಯಾಪಾರಸ್ಥನಾಗಿರುತ್ತಾನೆಂದು ಹೇಳಿ ನನ್ನನ್ನು ನಂಬಿಸಿ ಆರ್ ಎಂ ಮೆಹ್ತಾ ಬಾವ್ಸ್ರವರ ಹೆಸರಿನಲ್ಲಿ ಅವರ ತಮ್ಮನಾದ ನಿತಿನ್ ಮೆಹ್ತಾರವರು ಟೊಮೆಟೊ ಖರೀದಿ ಮಾಡಿ ನಮ್ಮ ಬಳಿ ಅದಕ್ಕೆ ಸಂಬಂಧಿಸಿದ ಬಿಲ್ಲುಗಳನ್ನು ಪಡೆದುಕೊಂಡಿರುತ್ತಾರೆ.
ನಂತರ ಆರ್ ಎಂ ಮೆಹ್ತಾ ಭಾವಸ ಹಾಗೂ ನಿತ ನಿತಿನ್ ಮೆಹ್ತಾ ಭಾವಸರವರು ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಒಟ್ಟು ನಲವತ್ತೆಂಟು ಲಕ್ಷ ಐವತ್ತೈದು ಸಾವಿರ ಬೆಲೆ ಬಾಳುವ ಟೊಮೆಟೊವನ್ನು ಖರೀದಿ ಮಾಡಿಕೊಂಡು ಹೋಗಿ ನಮಗೆ ಯಾವುದೇ ಹಣವನ್ನು ಕೊಟ್ಟಿರುವುದಿಲ್ಲ. ನಾನು ಆರ್ ಎಂ ಮೆಹ್ತಾ ಭಾವಸಾರ್ ಅವರ ಬಳಿ ಹೋಗಿ ನನಗೆ ಕೊಡಬೇಕಾದ ಹಣವನ್ನು ಕೊಡುವಂತೆ ಕೇಳಿದಾಗ ಆತನು ಶೌಕತ್ ಸರ್ದಾರ್, ಶೌಕತ್ ಭಗವಾನ್ ಹಾಗೂ ಎಲ್ ಟಿ ಸಿ ದತ್ತುಸೆ ದತ್ತುಸೇರವರ ಸಮಕ್ಷಮ ಒಂದು ತಿಂಗಳ ಒಳಗಾಗಿ ನಿಮಗೆ ಕೊಡಬೇಕಾದ ಹಣವನ್ನು ಕೊಡುವುದಾಗಿ ಹೇಳಿದ್ದು, ಇದುವರೆಗೂ ಸಹ ನನಗೆ ಯಾವುದೇ ಹಣ ನೀಡುವುದಿಲ್ಲ. ನನ್ನನ್ನು ನಂಬಿಸಿ ನನ್ನ ಬಳಿ ನಲವತ್ತೆಂಟು ಲಕ್ಷ ಐವತ್ತೈದು ಸಾವಿರ ಬೆಲೆ ಬಾಳುವ ಟೊಮೆಟೊವನ್ನು ಖರೀದಿ ಮಾಡಿಕೊಂಡು ಹೋಗಿ ನನಗೆ ಹಣವನ್ನು ವಾಪಸ್ ಕೊಡದೆ ಮೋಸ ಮಾಡಿರುವ ಮೇಲ್ಕಂಡ ಆರ್ ಎಂ ಮೆಹ್ತಾ ಭಾವಸ, ನಿತಿನ್ ಮೆಹ್ತಾ ಭಾವಸ ಮತ್ತು ಭಗವತ್ ದತ್ತು ಸರ್ವೆಲರವರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಲು ಕೋರಿ ನೀಡಿದ ದೂರಿನ ಮೇರೆಗೆ ಫೆಬ್ರವರಿ ಇಪ್ಪತ್ತೈದರಂದು ಚಿಂತಾಮಣಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
నూట పది, ఇరవై, ముప్పై, నలభై, యాభై, అరవై, అరవై ఐదు, డెబ్బై, డెబ్బై ఐదు, ఎనభై, నానూట ఎనభై, నానూట ఎనభై, నానూట ఎనభై, నానూట ఎనభై, నానూట ఎనభై.
ఆర్డి.
ఎవరు కాయ?
అరవై అరవై నేను
నానూట అరవై ఐదు, డెబ్బై, నానూట డెబ్బై, నానూట డెబ్బై, నానూట డెబ్బై ఆరు.